ಬಗ್ಗೆ ತಾವು ಪ್ರಣಾಳಿಕೆ ಇಡ್ತಿದ್ದೀರಾ. ಈಗ ಯಾವ ಅಜೆಂಡಾದ ಮೇಲೆ ತಾವು ಮತ ಕೇಳ್ತಾ ಇದ್ದೀರಾ ಸರ್? ಅಂದ್ರೆ ಸಿದ್ದರಾಮಯ್ಯ ಅವರ ಗ್ಯಾರಂಟಿಗಳ ಅಥವಾ ಮಹದೇವಪುರ ಮುಖ ಇಟ್ಕೊಂಡ ಅಥವಾ ಸುನೀಲ್ ಬೋಸ್ ಅವರ ಯಾವ ಅಜೆಂಡಾ ಈ ಒಂದು ಚುನಾವಣೆ ವರ್ಕೌಟ್ ಆಗುತ್ತೆ ಅಂತ ಏನಕ್ಕೆ ಕೇಳ್ತಾ ಇದ್ದೀರಾ?
ನೋಡಿ, ಒಂದು ಚುನಾವಣೆ ಅಂತ ಹೇಳಿದ ಮೇಲೆ ಎಲ್ಲ ಥರದ ತಂತ್ರಗಾರಿಕೆಗಳನ್ನ, ಅದು ತಂತ್ರಗಾರಿಕೆ ನಾವು ಮಾಡಿದಂಥ ಕೆಲಸಗಳನ್ನ, ಈಗ ನಮಗೆ ಕಳೆದ ಒಂದು ವಿಧಾನಸಭೆ ಚುನಾವಣೆಯಲ್ಲಿ ಜನ ಆಶೀರ್ವಾದ ಮಾಡಿ ನಾವು ಅಧಿಕಾರಕ್ಕೆ ಬಂದಂಥದ್ದು. ಆ ಬಂದಂಥ ಸಂದರ್ಭದಲ್ಲಿ ಮಾನ್ಯ ನಮ್ಮ ಸಾಹೇಬರು, ಮುಖ್ಯಮಂತ್ರಿಗಳು ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ಏನು ನಾವು ಭರವಸೆಗಳನ್ನ ಕೊಟ್ಟಿರೋದು ಈಡೇರಿಸಿರೋದು.
ಆ ಕಡೆ ಹೋಗಿ ಮಾತಾಡ್ರಿ.
ಈಗ ಲಕ್ಷಾಂತರ ಜನ ಅದರ ಫಲಾನುಭವಿಗಳಾಗಿದ್ದಾರೆ. ಅದು ಕೂಡ ನಮಗೆ ಮುಖ್ಯವಾಗಿ ಈ ಚುನಾವಣೆಯ ಒಂದು ಪ್ರಣಾಳಿಕೆಯನ್ನು ಮಾಡಿದಂಥ ವಿಷಯ ಕೂಡ ನಾವು ಜನಗಳ ಜೊತೆ ಚರ್ಚೆ ಮಾಡುವಂಥದ್ದು. ಅದಕ್ಕಿಂತ ನಮ್ಮ ತಂದೆಯವ್ರನ್ನೂ ಕೂಡ ಈ ಭಾಗದ ಜನ 40 ವರ್ಷ ಅವ್ರನ್ನ ಬೆಳೆಸಿರೋವಂಥದ್ದು. ಹಾಗೆ ನಾನು ಯುವಕನೇ ಇದ್ದೀನಿ, ಜನಗಳ ಜೊತೆ ನನ್ನ ಕಾರ್ಯಗಳನ್ನ ನಾನು ನರಸೀಪುರ, ವರುಣ, ನಂಜನಗೂಡು ಆ ಕಡೆ ಹೆಚ್ಚು ನಮ್ಮ ತಾಲೂಕು ಇರೋದ್ರಿಂದ ಅಲ್ಲಿ ಕೂಡ ಜನಗಳಿಗೆ ಈ ಕಡೆ ಭಾಗದವ್ರಿಗೆ ನನ್ನ ಏನು ಕೆಲಸ ಕಾರ್ಯಗಳ ಪರಿಚಯ ಇರೋದ್ರಿಂದ, ಯುವಕನಾಗಿರೋದ್ರಿಂದ ಇದೆಲ್ಲ ಸೇರಿ ಒಟ್ಟಾಗಿ ಸೇರಿ ನಮಗೆ ಅತಿ ಹೆಚ್ಚು ಮತಗಳನ್ನ ಜನ ಈ ಸಲ ಕೊಡ್ತಾರೆ.
ಸರ್, ಮೊನ್ನೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijendra ಕೂಡ ಬಂದಿದ್ರು. ಬಂದಂತಹ ಸಂದರ್ಭದಲ್ಲಿ ಹೋದಲೆಲ್ಲ ಒಂದು ಮಾತನ್ನ ಹೇಳ್ತಾ ಇದ್ದಾರೆ, ಅಂದ್ರೆ ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡಿ, ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡಿ, ಬಾಲರಾಜರನ್ನ ಆಯ್ಕೆ ಮಾಡಿ, ಸ್ಥಳೀಯರನ್ನ ಆಯ್ಕೆ ಮಾಡಿ. ಅಂದ್ರೆ ತಾವು ಸ್ಥಳೀಯರಲ್ವಾ, ತಾವು ಒಳ್ಳೆ ವ್ಯಕ್ತಿ ಅಲ್ವಾ? ಅವ್ರ ಅರ್ಥ ಏನು ಸರ್? ಒಳಮರ್ಮ ಏನು ಅಂತ ಹಾಗಿದ್ರೆ?
ಯಾರು ಹೇಳಿದ್ರು ಒಳ್ಳೆ ವ್ಯಕ್ತಿ ಅಂದ್ರೆ, ಅವ್ರು ಒಳ್ಳೆ ವ್ಯಕ್ತಿ ಅಂದರೆ ಏನು ಅರ್ಥ ಅಂತ ಅವ್ರನ್ನೇ ಕೇಳಬೇಕು. ಈಗ ಸ್ಥಳೀಯರ ನಾನು ಕೂಡ ನಾನು ನಂಜನಗೂಡು ತಾಲೂಕವನು, ಸ್ಥಳೀಯ ಕ್ಷೇತ್ರಕ್ಕೆ ಬರುವಂಥದ್ದು ನನ್ನ ಊರು ಕೂಡ, ನನ್ನ ತಾಲೂಕು ಕೂಡ. ಒಳ್ಳೆಯ ಅಭ್ಯರ್ಥಿ ಅಂತ ಯಾವತ್ತೂ ಮಾಡಿದಂಥ ಅಭಿವೃದ್ಧಿಗಳು ನಮಗೆ ಶ್ರೀರಕ್ಷೆಯಾಗಿ ಹೋಗಿದೆ, ನಮ್ಮ ಕೈ ಹಿಡಿತವೆ. ಈ ಸಲ ನಮ್ಮನ್ನ ಜನ ಆಯ್ಕೆ ಮಾಡೋದು.
ಕಾಂಗ್ರೆಸ್ನವರು ಹಿಂದೂ ಮತ್ತೆ ಹಿಂದುತ್ವದ ವಿರೋಧಿಗಳು ಅಂತ ಪದೇ ಪದೇ ಬಿಜೆಪಿ ಆರೋಪ ಮಾಡ್ತಾರೆ ಸರ್.
ನಾವು ಯಾವುದೇ ಒಂದು ನೋಡಿ, ಸಂವಿಧಾನದಲ್ಲಿ ಎಲ್ಲ ಧರ್ಮಕ್ಕೆ ಅವರದೇ ಆದಂಥ ಬದುಕುವ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟಿರುವಂಥದ್ದು. ನಮ್ಮ ದೇಶದಲ್ಲಿ ಎಲ್ಲ ನಾನಾ ಒಂದೇ ಧರ್ಮಗಳು ಇಲ್ಲ, ನಾನಾ ಧರ್ಮಗಳು, ನಾನಾ ಜಾತಿಗಳಿರುವಂಥದ್ದು. ಅದಕ್ಕೆ ಭಾರತವನ್ನು ಒಂದು ಶ್ರೇಷ್ಠ ರಾಷ್ಟ್ರ ಅಂತ ಕರೆಯುವಂಥದ್ದು. ಯಾಕೆ ಯಾವ ದೇಶದಲ್ಲೂ ಈ ಥರ ಇಷ್ಟೊಂದು ಧರ್ಮಗಳು, ಇಷ್ಟೊಂದು ಒಳ ಜಾತಿಗಳು, ಜಾತಿಗಳು ಜನ ಬದುಕ್ತಾ ಇರೋಂಥದ್ದು ಎಲ್ಲೂ ನಿಮ್ಗೆ ಸಿಗೋದಿಲ್ಲ. ಅಲ್ಲೇ ಒಂದು ಮುಖ್ಯವಾದ ಒಂದು ಧರ್ಮದವರು ಬದುಕುವಂಥದ್ದು. ಇಲ್ಲಿ ಎಲ್ಲರೂ ಕೂಡ ಒಂದು ಅಣ್ಣ ತಮ್ಮಂದಿರಾಗಿ ಯಾವುದೇ ರೀತಿಯ ಸಂಘರ್ಷಣೆ ಇಲ್ಲದೆ ಬದುಕ್ತಿರುವಂಥದ್ದೇ ಅದೇ ನಮ್ಮ ದೇಶದ ಒಂದು ವೈಶಿಷ್ಟ್ಯ. ನಾವು ಅದನ್ನು ಬೆಂಬಲವಾಗಿ ನಿಲ್ಲಬೇಕು ಅಂತಂದರೆ ನಾವೆಲ್ಲರಿಗೂ ಈಗ ನಮ್ಮ ದೇಶದಲ್ಲಿ ಕಾನೂನು ಮಾಡಿರೋದು ಬರೀ ಒಂದು ಜಾತಿಗೆ ಮಾಡಿಲ್ಲ, ಒಂದು ಧರ್ಮಕ್ಕೆ ಮಾಡಿಲ್ಲ. ಕೊಡುವಂಥ ಒಂದು ನೀತಿಗಳನ್ನ ಎಲ್ಲರಿಗೂ ಹಂಚುವಂಥ ಮನಸ್ಥಿತಿ ಇರೋದು ಕಾಂಗ್ರೆಸ್ ಪಕ್ಷಕ್ಕೆ. ಈಗ ಎಲ್ಲರೂ ಕೂಡ ಅವ್ರವ್ರ ಜೀವನವನ್ನು ಕಟ್ಕೋಬೇಕು, ಅವ್ರ ಜೀವನವನ್ನು ಮಾಡಬೇಕಾದಂಥ ಇದರಲ್ಲಿ ನಾವು ಯಾಕೆ ಒಂದು ಜಾತಿಗೆ ಮೊದಲು ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋದು ಅದೇನೆ, ಯಾರು ಅಲ್ಪಸಂಖ್ಯಾತರಿರ್ತಾರೆ ಅವ್ರಿಗೆ ಬೆನ್ನೆಲುಬಾಗಿ ನೀವು ಬಹುಸಂಖ್ಯಾತರು ಅವ್ರಿಗೆ ರಕ್ಷಣೆಯನ್ನು ಕೊಡಿ, ಅವರು ಬೆಳೆಯುವಂತಕ್ಕೆ ತಾವುಗಳು ಕೈ ಜೋಡಿಸಿ ಅಂತ ಹೇಳಿರುವಂಥದ್ದು. ನಾವು ತಾವು ಹೊಡೆದಾಡಿ ಅವ್ರನ್ನ ಈ ದೇಶದಿಂದ ಓಡಿಸಿ ಅಂತ ಯಾರು ಹೇಳಿಲ್ಲ. ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರುವಂಥದ್ದು ಬಹುಸಂಖ್ಯಾತರು ಅವ್ರಿಗೆ ರಕ್ಷಣೆ ನೀಡುವಂಥ ಕೆಲಸ ಆಗಬೇಕು ಅಂತ ಅದನ್ನು ಕಾಂಗ್ರೆಸ್ ಪಕ್ಷ ಮಾಡ್ತಿರೋಂಥದ್ದು. ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷ ಸಂವಿಧಾನದ ಆಶಯಗಳಿಗೆ ತಕ್ಕಂಥ ಕೆಲಸ ಮಾಡುವಂಥ ಪಕ್ಷ. ಈಗ ತಾವೇ ನೋಡಿದ್ದೀರಿ, ಎಷ್ಟೊಂದು ಜನ ಚುನಾವಣೆಗೆ ಸ್ಪರ್ಧೆ ಮಾಡಿರುವಂಥವ್ರು 400 ಪ್ಲಸ್ ಕೊಡಿ, ಸಂವಿಧಾನವನ್ನು ಚೇಂಜ್ ಮಾಡ್ತೀವಿ ಅನ್ನೋ ಮಾತುಗಳು ಅವ್ರ ಬಾಯಲ್ಲೇ ಬರ್ತದೆ. ಸಂವಿಧಾನ ಚೇಂಜ್ ಮಾಡ್ತೀನಿ ಅಂತಂದ್ರೆ ಅರ್ಥ ಏನು? ಇದು ನಾವು ಧರ್ಮಗಳ ಬಗ್ಗೆ ಕೊಟ್ಟಿರುವಂಥ ಕಾನೂನುಬದ್ಧವಾಗಿ ಇರುವಂಥ ಎಲ್ಲ ಕಾನೂನು ತೆಗೆದು ಗುಲಾಮಗಿರಿಗೆ ತಳ್ತೀವಿ ಅನ್ನೋ ಉದ್ದೇಶ. ನಮ್ಮ ದೇಶ ಯಾವತ್ತಿದು.